Hatti Oota Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಇವತ್ತು ಹಬ್ಬದ ವಿಶೇಷವಾಗಿ ಒಬ್ಬಟ್ಟನ್ನು ಮಾಡ್ತಾಯಿದ್ದೀನಿ, ಕಡಲೆಕಾಳಿನ ಒಬ್ಬಟ್ಟನ್ನು ಮಾಡ್ತಾಯಿದ್ದೀನಿ. ಯುಗಾದಿ ಹಬ್ಬ ಅಂತಂದರೆ ನಮ್ಗೆ ನೆನಪಾಗೋದೇ ಒಬ್ಬಟ್ಟು. ಪ್ರತಿಯೊಬ್ಬರ ಮನೇಲೂ ಕೂಡ ಒಬ್ಬಟ್ಟನ್ನು ಮಾಡ್ತಾ ಇರ್ತಾರೆ. ಹಬ್ಬದ ಒಂದು ಸವಿಯನ್ನು ಮತ್ತಷ್ಟು ಹೆಚ್ಚಿಸುವಂಥ ಒಂದು ರುಚಿಯಾದಂಥ ತಿನಿಸು ಅಂತಂದ್ರೇ ಒಬ್ಬಟ್ಟು. ಈ ಹಬ್ಬದ ನಡುವೆನೂ ಹಬ್ಬದ ಕೆಲಸದ ನಡುವೆನೂ ನಾವು ಸುಲಭವಾಗಿ ಪರ್ಫೆಕ್ಟಾಗಿ ಒಬ್ಬಟ್ಟನ್ನು ಹೇಗೆ ಮಾಡೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಈಗ ಒಬ್ಬಟ್ಟನ್ನು ಮಾಡೋದಕ್ಕೆ ಮೈದಾವನ್ನು ರೆಡಿ ಮಾಡ್ಕೊಳ್ಳೋಣ. ನಾನು ಒಂದು ಕಪ್ನಲ್ಲಿ ಮೂರು ಕಪ್ಪು ಮೈದಾ ಹಿಟ್ಟನ್ನು ತಗೋತಾ ಇದ್ದೀನಿ. ನೋಡಿ, ಇದೇ ಕಪ್ನಲ್ಲಿ ಮೂರು ಕಪ್ಪು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾವು ಚಿರೋಟಿ ರವೆಯನ್ನು ಕೂಡ ಅರ್ಧ ಪ್ರಮಾಣದಲ್ಲಿ, ಕಾಲು ಪ್ರಮಾಣದಲ್ಲಿ ಸೇರಿಸ್ಕೋಬೋದು. ಆದರೆ ನಾನು ಇವತ್ತು ಪೂರ್ತಿಯಾಗಿ ಮೈದಾ ಹಿಟ್ಟನ್ನು ಉಪಯೋಗಿಸ್ಕೊಂಡು ರೆಡಿ ಮಾಡ್ತಾಯಿದ್ದೀನಿ. ಈಗ ಕಾಲು ಚಮಚ ಅರಿಶಿಣನ ಸೇರಿಸಿದ್ದೀನಿ. ಅದೇ ಚಮಚದಲ್ಲಿ ಕಾಲು ಚಮಚ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇಷ್ಟನ್ನು ಹಾಕಿ ಈಗ ಏನು ಮಾಡಬೇಕು, ಮಿಶ್ರಣ ಮಾಡಬೇಕು. ಉಪ್ಪು ಅರಿಶಿಣ ಎಲ್ಲ ಪೂರ್ತಿಯಾಗಿ ಸಮಾನವಾಗಿ ಹರಡ್ಕೋಬೇಕು ಮೈದಾದಲ್ಲಿ. ಆ ರೀತಿ ಏನು ಮಾಡಬೇಕು, ಮಿಶ್ರಣವನ್ನು ರೆಡಿ ಮಾಡಬೇಕು. ಈ ಥರ ಮಿಕ್ಸ್ ಮಾಡಬೇಕು. ಆವಾಗ ನಾವು ನೀರು ಹಾಕಿ ಕಲಿಸಿದಾಗ ಎಲ್ಲ ಕಡೆಯೂ ಅದು ಒಂದೇ ಸಮಾನವಾಗಿ ಹರಡ್ಕೊಂಡಿರುತ್ತೆ. ಅದಕ್ಕೋಸ್ಕರ ಈಗ ನಾವು ಮೈದಾವನ್ನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತಾ ಹೋಗಬೇಕು. ಒಟ್ಟಿಗೆ ನೀರನ್ನು ಹಾಕಬಾರ್ದು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹದವನ್ನು ನೋಡಿಕೊಂಡು ನಾವೇನು ಮಾಡಬೇಕು, ಮಿಕ್ಸ್ ಮಾಡ್ತಾ ಹೋಗಬೇಕು. ತುಂಬ ನೀರು ಹಾಕಿದ್ರೆ ಏನಾಗುತ್ತೆ, ತೆಳುವಾಗುವಂಥ ಅವಕಾಶಗಳಿರುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಕಲಿಸ್ತಾ ಹೋದರೆ ಮೈದಾ ಚೆನ್ನಾಗಿ ಪರ್ಫೆಕ್ಟಾಗಿ ಬರುತ್ತೆ. ನಾನಿಲ್ಲಿ ನೀರನ್ನು ಮಾತ್ರ ಸೇರಿಸ್ತಾ ಇದ್ದೀನಿ, ಎಣ್ಣೆನ ಆಮೇಲೆ ಸೇರಿಸ್ತಾ ಇದ್ದೀನಿ. ಈಗ ನೀರಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಚಪಾತಿ ಹಿಟ್ಟಿಗಿಂತ ಸ್ವಲ್ಪನೇ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ತೆಳುವಾಗಿ ಕಲಿಸ್ಕೋಬೇಕು. ತೀರಾ ತೆಳು ಮಾಡೋದು ಬೇಡ. ಚಪಾತಿ ಹಿಟ್ಟಿಗಿಂತ ಸ್ವಲ್ಪನೇ ತೆಳುವಾಗಿ ಕಲಿಸ್ಕೊತಾ ಇದ್ದೀನಿ. ಈಗ ನೋಡ್ತಾ ಇದ್ದೀರಲ್ವ, ಈ ಥರ ನೀರೆಲ್ಲ ಹಾಕಿ ಚೆನ್ನಾಗಿ ನಾದ್ಕೊಂಡ್ಮೇಲೆ ಈ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟಾಗಿ ನಾನು ಕಲಿಸ್ಕೊಂಡಿದ್ದೀನಿ. ಈಗ ಮತ್ತೆ ಎರಡು ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ನಾನು ಹಾಕಿ ಈಗ ನಾದೋದಕ್ಕೆ ಶುರು ಮಾಡ್ತಾಯಿದ್ದೀನಿ. ಇಲ್ಲಿವರೆಗೂ ನಾನು ಎಣ್ಣೆಯನ್ನು ಹಾಕಿರಲಿಲ್ಲ, ನೀರಲ್ಲೇ ಕಲಿಸ್ಕೊಂಡಿದ್ದೆ. ಈಗ ನಾನು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕಿ ನಾದ್ತಾ ಹೋಗ್ತಾಯಿದ್ದೀನಿ. ನೋಡಿ, ಈಗ ಈ ರೀತಿ ನಾದೋದ್ರಿಂದ ಈ ಕಡೆ ಹಿಟ್ಟು ಕೂಡ ಸಾಫ್ಟ್ ಆಗುತ್ತೆ ಮತ್ತು ಎಣ್ಣೆಯನ್ನು ನೀಟಾಗಿ ಮೈದಾ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನೋಡಿ, ನಾವು ಎಣ್ಣೆ ಹಾಕಿ ಚೆನ್ನಾಗಿ ಸಾಫ್ಟ್ ಮಾಡಬೇಕಲ್ವ, ಅದಕ್ಕೋಸ್ಕರ ಈ ರೀತಿ ಚೆನ್ನಾಗಿ ನಾವು ನಾದಿದ್ರೆ ಎಣ್ಣೆ ಪೂರ್ತಿಯಾಗಿ ಮೈದಾಗೆ ಅಬ್ಸರ್ವ್ ಆಗುತ್ತೆ, ತುಂಬ ಸಾಫ್ಟ್ ಆಗ್ತಾ ಹೋಗುತ್ತೆ ಮೈದಾ. ಅದಕ್ಕೋಸ್ಕರ ಈ ಪ್ರೊಸೀಜರ್ನ ಮಾಡಬೇಕು. ಈಗ ಒಂದು ಸಲ ಮಾಡಿದ್ದಾಗಿದೆ ಈ ರೀತಿ. ನಾನೇನು ಮಾಡ್ತಾಯಿದ್ದೀನಿ, ಮತ್ತೆ ಇನ್ನೊಂದು ಸಲ ಎರಡು ಸ್ಪೂನ್ ಎಣ್ಣೆಯನ್ನು ಹಾಕಿ ಮತ್ತೆ ಒಂದು ಸಲ ನಾದ್ತಾಯಿದ್ದೀನಿ. ಒಂದು ಎರಡು ಸಲ ಈ ರೀತಿ ಮಾಡಿದ್ರೆ ಸಾಕು, ತುಂಬ ಹೊತ್ತು ಏನು ಮಾಡೋದು ಬೇಕಾಗಿಲ್ಲ. ಈಗ ಎರಡನೇ ಸಲ ಮಾಡ್ತಾ ಇರೋದು ಇದು. ಒಂದೊಂದು ಎರಡೆರಡು ನಿಮಿಷ ನಾದಿದ್ರೆ ಸಾಕು, ತುಂಬ ಕಷ್ಟಪಡಬೇಕಾಗಿಲ್ಲ. ಈಗ ನಾನು ಮತ್ತೆ ಎರಡು ಸ್ಪೂನ್ ಎಣ್ಣೆ ಹಾಕಿ ಮತ್ತೆ ಸಾಫ್ಟಾಗಿ ನಾದ್ಕೋತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಮೈದಾ ಚೆನ್ನಾಗಿ ಉಬ್ಬುತ್ತೆ. ಮತ್ತು ಏನಾಗುತ್ತೆ, ನಾವು ಒಬ್ಬಟ್ಟು ಮಾಡಬೇಕಾದ್ರೆ ಎಳೆ ಎಳೆಯಾಗಿ ಸಾಫ್ಟಾಗಿ ನಾವೇನು ಮಾಡ್ಬೋದು, ಒತ್ಕೋಬೋದು ಒಬ್ಬಟ್ಟನ್ನು. ಅದಕ್ಕೋಸ್ಕರ ಈಗ ಪೂರ್ತಿಯಾಗಿ ಚೆನ್ನಾಗಿ ನಾನು ಮಿಕ್ಸ್ ಮಾಡಿದ್ದೀನಿ, ನಾದಿದ್ದೀನಿ. ಈಗ ಫೈನಲಾಗಿ ಏನು ಮಾಡಬೇಕು, ಒಂದು ಮೂರು ನಾಲ್ಕು ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕಿ ನೀಟಾಗಿ ಈ ಮೈದಾವನ್ನು ಸೆಟ್ ಮಾಡಿಕೊಂಡು ಇಟ್ಕೊಬಿಡ್ಬೇಕು ಪಾತ್ರೆಯಲ್ಲಿ. ಈಗ ಹಾಕ್ಕೊಂಡಿದ್ದೀನಿ. ಎಲ್ಲ ನೀಟಾಗಿ ಎಣ್ಣೆ ಎಲ್ಲ ತಾಕಿಸ್ತಾ ಇದ್ದೀನಿ. ಅದಕ್ಕೆ ಎಣ್ಣೆ ಎಲ್ಲ ಹಾಕಿ ನೀಟಾಗಿ ಏನು ಮಾಡಬೇಕು, ಅದ್ರ ಮೇಲೆ ಇನ್ನೂ ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಸೇರಿಸಿ ಒಂದು ಪ್ಲೇಟಲ್ಲಿ ಮುಚ್ಚಿಟ್ಟರೆ ಸಾಕು. ಈಗಾಗಿದೆ. ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದ್ದೆ. ಈಗ ಮತ್ತೆ ಇನ್ನೊಂದು ಸ್ಪೂನು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಈಗ ಒಂದು ಪ್ಲೇಟನ್ನು ಹಾಕಿ ಮುಚ್ಚಿಡ್ತಾಯಿದ್ದೀನಿ. ಈಗ ಮೈದಾ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇದನ್ನ ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ಸಾಧ್ಯ ಆದರೆ ಎರಡು ಅವರ್ ನೆನೆಸ್ಬೋದು, ಆಗಲಿಲ್ಲ ಅಂದರೆ ಒನ್ ಅವರ್ ಕೂಡ ಸಾಕಾಗುತ್ತೆ. ಈಗ ನಾನು ಮೈದಾವನ್ನು ತಗೊಂಡಿರುವಂಥ ಕಪ್ನಲ್ಲೇ ಎರಡು ಕಪ್ಪು ಕಡಲೆಬೇಳೆಯನ್ನು ತಗೊಂಡಿದ್ದೀನಿ. ನೋಡಿ, ಎರಡು ಕಪ್ಪು ಕಡಲೆಬೇಳೆಯನ್ನು ತಗೊಂಡು ಚೆನ್ನಾಗಿ ಅದನ್ನು ಎರಡು ಸಲ ಮೂರು ಸಲ ತೊಳೆದು ಆಮೇಲೆ ಬೇಯೋದಕ್ಕೆ ನೀರನ್ನು ಸೇರಿಸಿ ಇಡ್ತಾಯಿದ್ದೀನಿ. ಸ್ವಲ್ಪ ನೀರನ್ನು ಜಾಸ್ತಿಯಾಗಿ ಸೇರಿಸಿ ಇಡ್ತಾಯಿದ್ದೀನಿ, ಯಾಕಂದರೆ ನಾನು ಈ ನೀರನ್ನು ಮತ್ತು ಒಬ್ಬಟ್ಟಿನ ಸಾಂಬಾರಿಗೆ ಉಪಯೋಗಿಸೋದ್ರಿಂದ ಸ್ವಲ್ಪ ನೀರನ್ನು ಜಾಸ್ತಿ ಹಾಕಿದ್ದೀನಿ. ಈ ಬೇಳೆಕಾಳು ಬೇಯೋದಕ್ಕೆ ಏನು ಮಾಡಿದ್ದೀನಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಸೇರಿಸಿದ್ದೀನಿ. ನಾನು ಗಾಣದ ಕೊಬ್ಬರಿ ಎಣ್ಣೆಯನ್ನೇ ಸೇರಿಸ್ತಾ ಇರುವಂಥದ್ದು. ಇಲ್ಲಿ ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿಣ ಕೂಡ ಹಾಕಿದ್ದೀನಿ. ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಏನು ಮಾಡ್ತಾಯಿದ್ದೀನಿ, ಇವಾಗ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ನಾವು ಬೇಯೋದಕ್ಕೆ ಹಂಗೆ ಓಪನ್ ಆಗಿ ಕೂಡ ಬೇಯಿಸ್ಕೋಬೋದು, ಬೇಯುತ್ತೆ, ಏನು ತೊಂದರೆ ಇಲ್ಲ. ನಾನಿವಾಗ ಕುಕ್ಕರಲ್ಲಿ ಕೂಗಿಸ್ಕೊತಾ ಇದ್ದೀನಿ. ನಾನು ಮೂರು ವಿಷಲನ್ನು ಕೂಗಿಸಿದ್ದೀನಿ ಕುಕ್ಕರಲ್ಲಿ. ಈಗ ಕಾಳು ಬೆಂದಿದೆ, ನೋಡೋಣ ಬನ್ನಿ ಹೇಗಿದೆ ಅಂತ. ಈ ಅದಕ್ಕೆ ಬೆಂದರೆ ಸಾಕು. ನೋಡಿ, ಈ ಥರ ಕಾಳನ್ನ ಕಿವುಚಿದಾಗ ಈ ಥರ ಸಾಫ್ಟಾಗಿ ಅದೇನಾಗಬೇಕು, ಹಿಟ್ಟಿನ ಥರ ಬರಬೇಕು. ಆವಾಗ ಪರ್ಫೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ಒಂದೊಂದು ಸಲ ಕಾಳು ಒಂದು ಕೂಗು ಕೂಗಿದ್ರೇ ಬೆಂದೋಗ್ಬಿಡುತ್ತೆ. ಒಂದೊಂದು ಸಲ ಗಟ್ಟಿ ಇದ್ದರೆ ಎರಡು ಕೂಗು ಅಥವಾ ಮೂರು ಕೂಗನ್ನ ಕೂಗಿಸ್ಕೋಬೇಕಾಗುತ್ತೆ. ಪರ್ಫೆಕ್ಟಾಗಿ ಒಂದು ಮೂರು ಕೂಗು ಕೂಗಿಸ್ಕೊಂಡ್ರೆ ಸಾಕು, ಖಂಡಿತ ಕಾಳು ಚೆನ್ನಾಗಿ ಬೇಯುತ್ತೆ, ಏನೂ ತೊಂದರೆ ಇಲ್ಲ. ನಾನಿವಾಗ ಇದನ್ನು ನೀರನ್ನ ಸಪ್ರೇಟ್ ಮಾಡ್ತಾಯಿದ್ದೀನಿ. ಸ್ಟೈನರಲ್ಲಿ ಹಾಕಿ ಇದನ್ನು ಸೋಸಿಟ್ಟಿದ್ದೀನಿ. ನೋಡಿ, ಕಾಳು ಮತ್ತು ನೀರನ್ನು ಸಪ್ರೇಟ್ ಮಾಡಿದ್ದೀನಿ. ನೋಡಿ, ಈ ನೀರನ್ನು ನಾನು ಒಬ್ಬಟ್ಟು ಸಾಂಬಾರಿಗೆ ಉಪಯೋಗಿಸ್ಕೊತೀನಿ. ಒಬ್ಬಟ್ಟು ಸಾಂಬಾರು ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ, ಅದನ್ನು ಕೂಡ ನೋಡಿ. ಹಾಗೆ ಈ ಕಾಳನ್ನ ನಾನು ಅದೇ ಕುಕ್ಕರಲ್ಲಿ ಏನು ಮಾಡ್ತಾಯಿದ್ದೀನಿ, ಹಾಕ್ಕೊಂಡಿದ್ದೀನಿ. ಕಾಳನ್ನ ನೀಟಾಗಿ ನೀರನ್ನು ಶೋಧಿಸಿ ಹಾಕ್ಕೊಂಡಿದ್ದೀನಿ. ಮತ್ತು ಕಡಲೆಬೇಳೆ ತಗೊಂಡಿರುವಂಥ ಕಪ್ನಲ್ಲೇ, ಮೈದಾ ತಗೊಂಡಿರುವಂಥ ಕಪ್ನಲ್ಲೇ ಒಂದು ಮುಕ್ಕಾಲು ಕಪ್ಪಾಗುವಷ್ಟು ಬೆಲ್ಲವನ್ನು ತೊಗೊಂಡಿದ್ದೀನಿ. ನೋಡಿ, ಇವಾಗ ಒಂದು ಮುಕ್ಕಾಲು ಕಪ್ಪು ಬೆಲ್ಲವನ್ನು, ಬೆಲ್ಲದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಅದೇ ಕಪ್ನಲ್ಲಿ ಒಂದು ಕಪ್ಪು ಪೂರ್ತಿಯಾಗಿ ಫ್ರೆಶ್ ಆಗಿರುವಂಥ ಬಲ್ತಿರುವಂಥ ತೆಂಗಿನಕಾಯಿಯನ್ನು ತುರಿದು ಹಾಕ್ಕೊಂಡಿದ್ದೀನಿ. ಈಗ ಈ ಮೂರನ್ನು ಕೂಡ ನಾವು ಏನಪ್ಪ ಮಾಡಬೇಕು ಅಂದರೆ ಚೆನ್ನಾಗಿ ಹುರ್ಕೋಬೇಕು.
ಈ ಕುಕ್ಕರ್ನ ನಾನು ಯಾಕೆ ಯೂಸ್ ಮಾಡ್ತಾಯಿದ್ದೀನಿ ಅಂದರೆ ತಳ ಗಟ್ಟಿ ಇರುತ್ತೆ. ನೀವು ತಳ ಗಟ್ಟಿ ಇರುವಂಥ ಪಾತ್ರೆಯನ್ನು ಯಾವುದಾದ್ರೂ ಕೂಡ ಉಪಯೋಗಿಸ್ಕೋಬೋದು. ಈ ಪಾತ್ರೆಗಳನ್ನು ಜಾಸ್ತಿ ಮಾಡೋದು ಬೇಡ ಅಂತ ನಾನು ಅದೇ ಕುಕ್ಕರ್ನ ಯೂಸ್ ಮಾಡಿ ಈ ಕಾಳನ್ನು ಹುರ್ಕೋತಾ ಹೋಗ್ತಾಯಿದ್ದೀನಿ. ಈ ಬಿಸಿ ಮೀಡಿಯಮ್ ಉರಿ ಇದ್ದರೆ ಸಾಕಾಗುತ್ತೆ. ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಏನು ಮಾಡಬೇಕು, ಹುರ್ಕೋತಾ ಹೋಗಬೇಕು. ಆಗ ಬೆಲ್ಲ ಏನಾಗುತ್ತೆ, ಕರಗ್ತಾ ಹೋಗುತ್ತೆ. ಕರಗಿ ಸ್ವಲ್ಪ ಅದು ಸಾಫ್ಟ್ ಆಗ್ತಾ ಹೋಗುತ್ತೆ. ಕಾಳು ಮತ್ತು ತೆಂಗಿನಕಾಯಿ ಎಲ್ಲವೂ ಕೂಡ ಮಿಕ್ಸ್ ಆಗಿ ಸಾಫ್ಟ್ ಆಗ್ತಾ ಹೋಗುತ್ತೆ. ನೀರು ಬಿಟ್ಕೋತಾ ಇದೆ ನೋಡಿ. ಇವಾಗ ನೀರೆಲ್ಲ ಕಮ್ಮಿ ಆಗಬೇಕು. ಇವಾಗ ಆ ರೀತಿ ಏನು ಮಾಡಬೇಕು, ಹುರ್ಕೋತಾ ಹೋಗಬೇಕು. ಅಲ್ಲಿವರೆಗೂ ಸ್ವಲ್ಪ ಉರಿಬೇಕಾಗುತ್ತೆ. ಕಡಿಮೆ ಉರಿನೇ ಇರಲಿ, ತುಂಬ ಜಾಸ್ತಿ ಉರಿ ಬೇಡ. ನೀರಿನ ಅಂಶ ಕಡಿಮೆ ಆಗೋವರೆಗೂ ಏನು ಮಾಡಬೇಕು, ಕೈ ಆಡಿಸ್ತಾ ಹೋಗಬೇಕು. ಈ ಕಡೆ ತುಂಬ ನೀರನ್ನ ಡ್ರೈ ಮಾಡಬಾರ್ದು, ಹಾಗೆಯೇ ತುಂಬ ತೆಳುವಾಗಿ ಕೂಡ ಮಾಡಬಾರ್ದು, ಹದವಾಗಿ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನೋಡಿ ಇವಾಗ ಗಟ್ಟಿ ಆಗ್ತಾ ಬರ್ತಾ ಇದೆ. ಇದು ಆರಕ್ಕೆ ಬಿಟ್ಮೇಲೆ ಇನ್ನೂ ಕೂಡ ಗಟ್ಟಿಯಾಗುತ್ತೆ ನೋಡಿ ಈ ರೀತಿ. ಈಗ ನಾನು ಒಂದು ಐದರಿಂದ ಆರು ಏಲಕ್ಕಿಯನ್ನು ಕುಟ್ಟಿ ಪುಡಿ ಮಾಡಿ ಈಗ ಹಾಕ್ಕೊಂಡಿದ್ದೀನಿ. ಈಗ ಕಾಳು ತಣ್ಣಗಾಗಿದೆ. ಈಗ ರುಬ್ಬೋದಕ್ಕೆ ನಾನು ಚಿಕ್ಕ ಜಾರನ್ನು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ ತಣ್ಣಗಾಗಿದೆ. ಚಿಕ್ಕ ಜಾರಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡಿದ್ದೀನಿ ನೋಡಿ, ಈ ರೀತಿ ರುಬ್ಕೊಂಡಿದ್ದೀನಿ. ಈಗ ಎಲ್ಲ ಬೇಳೆಯನ್ನು ಪೂರ್ತಿಯಾಗಿ ಇದೇ ರೀತಿ ರುಬ್ಬಿ ರುಬ್ಬಿ ಎತ್ತಿಟ್ಕೋತಾ ಇದ್ದೀನಿ ನೋಡಿ. ಈ ಥರ ಇದೆ, ಗಟ್ಟಿಯಾಗುತ್ತೆ. ತಣ್ಣಗಾಗಿದ ತಕ್ಷಣವೇ ನಾವು ಹುರಿದಿರುವಂಥ ಕಾಳೇನಾಗುತ್ತೆ, ಗಟ್ಟಿ ಆಗ್ತಾ ಹೋಗುತ್ತೆ. ಈಗ ಗಟ್ಟಿ ಆಗಿದೆ. ನಾವು ಹೂರಣ ಮಾಡೋದಕ್ಕೆ ಬೇಕಾಗಿರುವಂಥ ಗಟ್ಟಿ ಈಗ ರೆಡಿಯಾಗಿದೆ ನೋಡಿ. ಎಲ್ಲವನ್ನು ಕೂಡ ಪೂರ್ತಿಯಾಗಿ ಈ ರೀತಿ ರುಬ್ಬಿ ಎತ್ತಿಟ್ಕೋಬೇಕು. ಈಗ ನಾವು ತೆಂಗಿನಕಾಯಿ, ಏಲಕ್ಕಿ, ಬೆಲ್ಲ, ಕಾಳು ಪೂರ್ತಿಯಾಗಿ ಎಲ್ಲವನ್ನು ಸೇರಿಸಿ ನಾವು ರುಬ್ಬಿ ಎತ್ತಿಟ್ಕೊಂಡಿದ್ವಿ. ಪರ್ಫೆಕ್ಟಾಗಿ ಹೂರಣ ರೆಡಿಯಾಗಿದೆ ನೋಡಿ. ಈ ರೀತಿ ಉಂಡೆ ಕಟ್ಟಿದ್ರೆ ನೀಟಾಗಿ ಉಂಡೆ ಬರಬೇಕು, ಒಳ್ಳೆ ಜಾರ್ಕೊಂಡು ಹೋಗಬಾರ್ದು. ಈ ಕಡೆ ತೆಳುವೂ ಇಲ್ಲ, ಈ ಕಡೆ ಗಟ್ಟಿನೂ ಇಲ್ಲ, ಹದವಾಗಿ ರೆಡಿಯಾಗಿದೆ. ಈಗ ಹೂರಣನೂ ಕೂಡ ರೆಡಿ ಇದೆ. ಹಾಗೆ ನಾವು ಕಲಸಿಟ್ಟಿರುವಂಥ ಮೈದಾ ಪರ್ಫೆಕ್ಟಾಗಿ ಚೆನ್ನಾಗಿ ಉಬ್ಬಿದೆ, ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ನಾವು ಒಬ್ಬಟ್ಟನ್ನು ತಟ್ಟೋದಕ್ಕೆ ಎಷ್ಟು ಪ್ರಮಾಣದ ಮೈದಾವನ್ನು ತೊಗೋಬೇಕು ಇಲ್ಲಿ ನೋಡೋಣ. ಈಗ ಚೆನ್ನಾಗಿ ಮತ್ತೆ ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡು ನಾನು ಒಂದು ಬಾಳೆ ಎಲೆ ಮೇಲೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ನಾವು ಹೂರಣವನ್ನು ಯಾವ ಪ್ರಮಾಣದಲ್ಲಿ ಉಂಡೆ ಮಾಡ್ಕೊಂಡಿರ್ತೀವಿ ಅದಕ್ಕಿಂತ ಸ್ವಲ್ಪ ಚಿಕ್ಕದಾಗಿ ಉಂಡೆಯನ್ನು ಮಾಡ್ಕೋಬೇಕು, ಅಥವಾ ಸಮ ಪ್ರಮಾಣದಲ್ಲೂ ಕೂಡ ಮೈದಾ ಹಿಟ್ಟಿನ ಉಂಡೆನ ತೊಗೋಬೋದು. ಈಗ ಬಾಳೆ ಮೇಲೆ ಹಾಕ್ಕೊಂಡು ರೌಂಡ್ಗೆ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ ನೋಡಿ, ಎಲ್ಲ ಕಡೆ ಒಂದೇ ಪ್ರಮಾಣದಲ್ಲಿ ಮಾಡ್ಕೊಂಡಿದ್ದೀನಿ. ಈಗ ಉಂಡೆಯನ್ನು ಇಟ್ಕೊಂಡು ಏನು ಮಾಡ್ತಾಯಿದ್ದೀನಿ, ಫುಲ್ಲು ಕ್ಲೋಸ್ ಮಾಡ್ತಾಯಿದ್ದೀನಿ, ರ್ಯಾಪ್ ಮಾಡ್ತಾಯಿದ್ದೀನಿ. ಹೀಗೆ ಮಾಡಿಬಿಟ್ಟು ಮೇಲ್ಗಡೆ ಎಕ್ಸ್ಟ್ರಾ ಬಂದಿರುವಂಥ ಒಂದು ಮೈದಾ ಹಿಟ್ಟನ್ನು ತೆಗಿತಾಯಿದ್ದೀನಿ. ಎಕ್ಸ್ಟ್ರಾ ಬಂದಿರುವಂಥ ಮೈದಾ ಹಿಟ್ಟನ್ನು ತೆಗೆಯೋದ್ರಿಂದ ಚೆನ್ನಾಗಿ ಬರುತ್ತೆ. ಸುತ್ತ ಮೈದಾ ಹಿಟ್ಟು ಎಕ್ಸ್ಟ್ರಾ ಬರೋದಿಲ್ಲ, ಚೆನ್ನಾಗಿ ಬರುತ್ತೆ. ಎಷ್ಟು ಬೇಕೋ ಅಷ್ಟು ಮೈದಾ ಮಾತ್ರ ಬರುತ್ತೆ ನೋಡಿ. ಏನಾದ್ರೂ ಹೋಲ್ ಕಾಣಿಸಿದ್ರೆ ಕಂಪ್ಲೀಟಾಗಿ ಮುಚ್ಚಿ ಉಂಡೆಯನ್ನು ಮಾಡ್ಕೊಂಡು ಏನು ಮಾಡಬೇಕು, ಬಾಳೆ ಎಲೆ ಮೇಲೆ ಇಟ್ಕೊಂಡು ಒಂದು ಕಡೆಯಿಂದ ಒತ್ಕೋತಾ ಹೋಗಬೇಕು. ಒಂದು ಕಡೆಯಿಂದ ಈ ರೀತಿ ಒತ್ಕೋತಾ ಹೋಗಬೇಕು, ಒಂದೇ ಕಡೆ ಒತ್ತಬಾರ್ದು. ನೋಡಿ, ಗ್ರೌಂಡಕ್ಕೆ ಸರ್ಕಲಾಗಿ ಸ್ವಲ್ಪ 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 ಪ್ರೆಷರನ್ನು ಕೊಟ್ಟು ಎಲ್ಲ ಕಡೆಗೂ ಕೂಡ ಹೂರಣ ಸ್ಪ್ರೆಡ್ ಆಗೋ ಥರ ನಾವು ಒತ್ಕೋತಾ ಹೋಗಬೇಕು. ನೋಡಿ, ಒಬ್ಬಟ್ಟು ಎಷ್ಟು ಪರ್ಫೆಕ್ಟಾಗಿ ಬರ್ತಾಯಿದೆ ಅಂತ. ಇದನ್ನು ಒತ್ತಬೇಕಾದ್ರೆ ಎಲ್ಲೂ ಹೂರಣ ಈಚೆ ಕಡೆ ಬರ್ತಾಯಿಲ್ಲ, ಹಾಗೆ ಎಲ್ಲೂ ಕಿತ್ತೋಗ್ತಾ ಇಲ್ಲ, ಸೂಪರಾಗಿ ಬಂದಿದೆ. ಈಗ ನಾನು ಬಾಳೆ ಎಲೆಯಲ್ಲಿ ಒತ್ಕೊಂಡಿದ್ದೀನಲ್ಲ, ಅದನ್ನೇ ಕಾದಿರುವಂಥ ಹಂಚು ಮೇಲೆ ಹಾಗೆ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಏಳೆಂಟು ಸೆಕೆಂಡ್ ಆದಮೇಲೆ ನಾವು ಬಾಳೆ ಎಲೆನ ಈಗ ಈಸಿಯಾಗಿ ತೆಗಿಬೋದು, ಏನೂ ತೊಂದರೆ ಇಲ್ಲ. ನಾವು ಬಟರ್ ಪೇಪರಲ್ಲಿ ಕೂಡ ಹೀಗೆ ಮಾಡ್ಬೋದು. ಆದರೆ ಪ್ಲ್ಯಾಸ್ಟಿಕಲ್ಲಿ ಮಾಡುವಂಥವ್ರು ದಯವಿಟ್ಟು ಹಂಚಿನ ಮೇಲೆ ಡೈರೆಕ್ಟಾಗಿ ಹಾಕಬೇಡಿ, ಕೈಯಿಂದ ತೆಗೆದು ಅದ್ರ ಮೇಲೆ ಹಾಕಿ. ಈಗ ನಾನು ಒಂದು ಸೈಡಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಒಂದು ಎಂಟು ಹತ್ತು ಸೆಕೆಂಡು ಬೇಯಿಸ್ಕೊಂಡಿದ್ದೀನಿ. ಈಗ ಮಗ್ಚಾಕ್ತಾಯಿದ್ದೀನಿ. ಹಾಕಿದ ತಕ್ಷಣವೇ ಮಗ್ಚಾಕ್ಬಾರ್ದು, ಸ್ವಲ್ಪ ಹೊತ್ತು ಆದಮೇಲೆ ಮಗ್ಚಾಕ್ಬೇಕು. ಈಗ ಮತ್ತೆ ಇನ್ನೊಂದು ಸೈಡ್ಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಈಗ ಹೆಚ್ಚು ಉರಿಯನ್ನು ಕೂಡ ಇಟ್ಟು ಬೇಯಿಸಬಾರ್ದು, ಹದವಾಗಿ ಮೀಡಿಯಮ್ ಉರಿಯಲ್ಲೇ ಬೇಯಿಸ್ಕೋಬೇಕು. ಈಗ ಒಂದು ಕಡೆ ಬೆಂದಿದ್ದಾಗಿದೆ, ಮತ್ತೊಂದು ಸಲ ಈಗ ಮಗ್ಚಾಕ್ತಾಯಿದ್ದೀನಿ. ನೋಡಿ, ತುಂಬ ಬೇಯಿಸೋದೇನು ಬೇಡ, ಈ ಥರ ಅಲ್ಲಲ್ಲಿ ಈ ಥರ ಕೆಂಪು ಕೆಂಪು ಆಗಿ ಕಂದು ಬಣ್ಣದಲ್ಲಿ ಚುಕ್ಕಿಗಳು ಕಂಡ್ರೆ ಸಾಕು, ಬೆಂದಿದೆ ಅಂತ ಅರ್ಥ. ತುಂಬ ಬೇಯಿಸಿದ್ರೆ ರಬ್ಬರ್ ಥರ ಆಗಿಬಿಡುತ್ತೆ, ಅದಕ್ಕೋಸ್ಕರ ಹಿಂಗೆ ಹದವಾಗಿ ಬೇಯಿಸ್ಕೋಬೇಕು. ನೋಡಿ, ಅಲ್ಲಲ್ಲಿ ಕೆಂಪು ಕೆಂಪು ಚುಕ್ಕಿಗಳು ಬಂದಿದ್ರೆ ಸರಿಯಾಗಿ ಬೆಂದಿದೆ ಅಂತ ಅರ್ಥ. ಈಗ ಬೆಂದಿದ್ದಾಗಿದೆ. ಮತ್ತು ಅದೇ ವಿಧಾನದಲ್ಲಿ ನಾವು ಇವಾಗ ಮತ್ತೊಂದು ಒಬ್ಬಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಈಗ ಮತ್ತೆ ಹೂರಣವನ್ನು ಯಾವ ಪ್ರಮಾಣದಲ್ಲಿ ತೊಗೊಂಡಿದ್ದೀನೋ ಅದೇ ಪ್ರಮಾಣದಲ್ಲಿ ಮೈದಾ ಹಿಟ್ಟನ್ನು ಕೂಡ ತೊಗೊಂಡಿದ್ದೀನಿ. ಅದನ್ನ ನೀಟಾಗಿ ಬಾಳೆ ಎಲೆಯಲ್ಲಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿದ್ದೀನಿ. ಈಗ ಮತ್ತೆ ಹೂರಣವನ್ನು ಇಟ್ಟು ಪೂರ್ತಿಯಾಗಿ ಅದನ್ನು ಸುತ್ತ ಕವರ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಕವರ್ ಮಾಡಿ ಮೇಲೆ ಬಂದಂಥ ಹೆಚ್ಚುವರಿ ಮೈದಾವನ್ನು ತೆಗಿತಾಯಿದ್ದೀನಿ. ನೋಡಿ, ಅದನ್ನ ತೆಗೆದ್ಬಿಟ್ರೇ ಚೆನ್ನಾಗಿರುತ್ತೆ ಗೊತ್ತಾ, ಇಲ್ಲಾಂದರೆ ಒಬ್ಬಟ್ಟಿನ ಸುತ್ತ ಸುತ್ತಳತೆಯಲ್ಲಿ ಏನಾಗುತ್ತೆ, ಸುತ್ತ ಬರುತ್ತಲ್ಲ ಅಲ್ಲಿ ಮೈದಾ ಎಲ್ಲ ಎಕ್ಸ್ಟ್ರಾ ಬಂದು ಉಳ್ಕೊಬಿಡುತ್ತೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮೈದಾವನ್ನು ಮಾತ್ರ ನಾವು ಇದಕ್ಕೆ ಬಳಸಿದ್ರೆ ಚೆನ್ನಾಗಿ ಬರುತ್ತೆ. ಹಿಂಗೆ ಹದವಾಗಿ ಎಲ್ಲ ಕಡೆಯೂ ಕೂಡ ಒಂದೇ ಪ್ರಮಾಣದಲ್ಲಿ ಒಂದೇ ಪ್ರೆಷರಲ್ಲಿ ಹಿಂಗೆ ಒತ್ಕೋತಾ ಹೋಗಬೇಕು. ಹೀಗೆ ಪೂರ್ತಿಯಾಗಿ ಒತ್ಕೊಂಡು ಹದವಾಗಿ ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ರೀತಿ ಒತ್ಕೋಬೋದು. ಹಾಗೆ ಎಷ್ಟು ದಪ್ಪ ಬೇಕು ಕೂಡ ಅದೇ ರೀತಿ ಒತ್ಕೋಬೋದು. ನೋಡಿ, ತೆಳುವಾಗಾದರೂ ಮಾಡ್ಕೋಬೋದು, ದಪ್ಪನಾಗಾದರೂ ಮಾಡ್ಕೋಬೋದು. ಈ ರೀತಿ ರೆಡಿಯಾಗಿದೆ ನೋಡಿ. ಈಗ ಮತ್ತೆ ಅದೇ ರೀತಿಲಿ ಬೇಯಿಸ್ಕೊತಾ ಇದ್ದೀನಿ. ಬಾಳೆ ಎಲೆಯನ್ನು ಈಗ ಹಂಗೆ ಹಾಕ್ಕೊಂಡಿದ್ದೀನಿ. ಈಗ ಒಂದು ಏಳೆಂಟು ಸೆಕೆಂಡ್ ಆದಮೇಲೆ ಈಸಿಯಾಗಿ ಈ ಥರ ತೆಗೆದ್ರೆ ಆಯಿತು. ಈಗ ಬಂದಿದೆ. ಮತ್ತು ಸ್ವಲ್ಪ ಎಣ್ಣೆಯನ್ನು ಹಾಕಿ ಈಗ ಮತ್ತೆ ಬೇಯಿಸ್ಕೊತಾ ಇದ್ದೀನಿ. ಒಂದು ಏಳೆಂಟು ಸೆಕೆಂಡ್ ಆದಮೇಲೆ ಕೆಳಗಡೆ ಭಾಗ ಬೆಂದ ಮೇಲೆ ನಾವು ಇವಾಗ ಮಗ್ಚಾಕಬೇಕು. ನೋಡಿ, ಇವಾಗ ಕೆಳಗಡೆ ಬೇಯ್ತಾ ಇದೆ. ಈಗ ನಾನು ಏನು ಮಾಡ್ತಾಯಿದ್ದೀನಿ, ಮಗ್ಚಾಕ್ತಾಯಿದ್ದೀನಿ. ನೋಡಿ, ಬೆಂದಿದೆ, ಸ್ವಲ್ಪ ಪ್ರಮಾಣದಲ್ಲಿ ಬೆಂದಿದೆ. ಈಗ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಮತ್ತು ಒಂದು ಏಳೆಂಟು ಸೆಕೆಂಡ್ ಆದಮೇಲೆ ಮತ್ತೆ ಇನ್ನೊಂದು ರೌಂಡು ಮಗ್ಚಾಕಬೇಕು. ಹೀಗೆ ನಾವು ಎರಡು ಕಡೆಯೂ ಕೂಡ ಹದವಾಗಿ ಬೇಯಿಸ್ಕೊಂಡು ಅಲ್ಲಲ್ಲಿ ಕೆಂಪು ಕೆಂಪು ಈ ಚುಕ್ಕಿಗಳು ಅಥವಾ ಈ ಥರ ಕೆಂಪು ಕೆಂಪು ಕಂದು ಬಣ್ಣದ ಕಲೆಗಳು ಬಂದರೆ ಸಾಕು, ಬೆಂದಿದೆ ಅಂತ ಅರ್ಥ. ಇಷ್ಟು ಮಾಡಿದ್ರೆ ಸಾಕು, ಪರ್ಫೆಕ್ಟಾಗಿರುವಂಥ ಒಬ್ಬಟ್ಟು ರೆಡಿಯಾಗುತ್ತೆ. ಹಾಗೆ ಈ ಒಬ್ಬಟ್ಟನ್ನು ತುಂಬ ಬೇಯಿಸಬಾರ್ದು. ಈ ಥರ ಕಂದು ಬಣ್ಣದ ಚುಕ್ಕಿಗಳು ಬಂದರೆ ಸಾಕು, ಅದು ಬೆಂದಿದೆ ಅಂತ ಅರ್ಥ. ಇದನ್ನು ನಾನು ಇವಾಗ ಎತ್ತಿಟ್ಕೋತಾ ಇದ್ದೀನಿ. ನೋಡಿ, ಒಬ್ಬಟ್ಟು ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಇದೇ ವಿಧಾನದಲ್ಲಿ ಎಲ್ಲ ಒಬ್ಬಟ್ಟುಗಳನ್ನು ಕೂಡ ನಾನು ಮಾಡ್ಕೋತಾ ಇದ್ದೀನಿ. ನೋಡಿದ್ರಲ್ಲ, ಈ ವಿಧಾನದಲ್ಲಿ ಒಬ್ಬಟ್ಟನ್ನು ಮಾಡ್ಕೊಳ್ಳಿ, ಪರ್ಫೆಕ್ಟಾಗಿ ಬರುತ್ತೆ. ಹಾಗೆ ಒಬ್ಬಟ್ಟಿನ ಜೊತೆ ತುಪ್ಪವನ್ನು ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಅದ್ಭುತವಾದಂಥ ಒಂದು ಕಾಂಬಿನೇಷನ್ನು. ಈ ತುಪ್ಪವನ್ನು ಮಾಡುವಂಥ ಸರಿಯಾದ ವಿಧಾನ ನಮ್ಮ ಚಾನಲ್ನಲ್ಲಿ ಆಲ್ರೆಡಿ ವಿಡಿಯೋ ಇದೆ, ಅದನ್ನು ಕೂಡ ಚೆಕ್ ಮಾಡಿ. ಮತ್ತು ನಮ್ಮ ಹಟ್ಟಿ ಊಟ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಈ ರೆಸಿಪಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಹ್ಯಾಪಿ ಯುಗಾದಿ.